ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದು ಎರಡು ನಿಮಿಷ ಮಾಡ್ತೀವಿ.
ಬನ್ನಿ, ಕೂತ್ಕೊಳ್ಳಿ, ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ.
ಅಲ್ಲ, ಅವ್ರ ಅಫಿಷಿಯಲಿ ನಿಮ್ಮ ಅಪ್ಪನ ಯಾರು ಪ್ರಪೋಸಲ್ ಮಾಡಿದ್ರೆ ನಾವು ಮಾಡಿರೋದು.
ಬನ್ನಿ ಸ್ವಾಮಿ,
ಬಾ ಕೇಶವಮೂರ್ತಿ.
ನಿಂತ್ಕೊಳ್ಳೋ ಒಟ್ಟಿಗೆ.
ಎಲ್ಲ ಬಹಳ ಸಂತೋಷ ಆಯ್ತು ಅಂಕಲ್. ಶಾಸಕರ ನಿರ್ಧಾರ ತುಂಬಾ ಅಪ್ರಿಷಿಯೇಟ್ ಮಾಡ್ತಾರೆ ಎಲ್ಲರೂ.
ಬಹಳ ದೊಡ್ಡ
ಹಾ ಹೌದು.
ಬರೀ ನಮ್ಮಿಬ್ರು ನಿರ್ಧಾರನೂ ಅಲ್ವಲ್ಲ ಅಂಕಲ್, ಎಲ್ಲ ಬೆಂಬಲಿಗರು, ನಗರಸಭೆಯವರು, ಪ್ರತಿಯೊಬ್ಬರದ್ದು. ಇವಾಗ ಸಹಕಾರ ಇಲ್ಲದೆ ಎಲ್ಲಿ ಮಾಡೋಕ್ಕಾಗ್ತದೆ?
ಇದು ದೊಡ್ಡ ನಿರ್ಧಾರ ಮೇಡಮ್, ಇದು ಬಹಳ ದೊಡ್ಡ ನಿರ್ಧಾರ ಎಲ್ರದ್ದು.
ಅದಕ್ಕೆ ಒಂದು ಸಪೋರ್ಟ್ ಆಗಿ ನಿಂತ್ಕೊಂಡ್ರಲ್ಲ ಎಲ್ಲರೂ, ಅದರಿಂದ ಒಂದು ಮಾಡೋದಕ್ಕೆ ಸಾಧ್ಯ.
ಶಾಸಕರದೇ ಮುಖ್ಯವಾಗಿ.
ಇಲ್ಲ, ನಿಜ ನಿಜ ನಿಜ. ಅದರಲ್ಲಿ ಎರಡು ಮಾತಾಡ ನಾವು ಒಪ್ಕೊಂಡು ಅದನ್ನ ಹಿಂದೆ ಬನ್ನಿ ಗುರುಗಳೇ, ಒಂಚೂರು ಹಿಂದೆ.
ಆ ಕಡೆ
ಮುಂದೆ ಬನ್ನಿ.
ಗಿಡ ಇದೆಯಲ್ಲ ಅಲ್ಲೇ.
ಎಳಿಬೇಡ್ರಿ, ನಮ್ದು.
ಆಯ್ತು.
ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಮುಖ್ಯವಾಗಿ ಇವತ್ತು ಒಂದು ಶ್ರೇಷ್ಠವಾದಂಥ ದಿವಸ. ನಾವೆಲ್ಲರೂ ಕೂಡ ಸೇರಿ ಈ ಒಂದು ಭಾಗದ ಹಾಗೆ ರಾಜ್ಯದ ಧೀಮಂತ ನಾಯಕರು ವಿ ಶ್ರೀನಿವಾಸ ಪ್ರಸಾದ್ ಸಾಹೇಬರ ಹೆಸರಿನಲ್ಲಿ ಅವರಿಗೆ ನಾವೆಲ್ಲರೂ ಕೂಡ ಅವರು ಮಾಡಿದಂಥ ಸೇವೆ, ಹಲವಾರು ಬಾರಿ ಸಂಸದರಾಗಿ, ಕೇಂದ್ರ ಸಚಿವರಾಗಿ, ನಂಜನಗೂಡಿನಿಂದ ಶಾಸಕರಾಗಿ, ಸಚಿವರಾಗಿ ಅಪಾರವಾದಂಥ ಸೇವೆಯನ್ನು ಈ ಒಂದು ತಾಲೂಕಿಗೆ, ಈ ಜಿಲ್ಲೆಗೆ, ಈ ರಾಜ್ಯಕ್ಕೆ ಅವರು ಮಾಡಿರೋಂಥದ್ದು. ಅದನ್ನು ನಾವೆಲ್ಲರೂ ಕೂಡ ಸ್ಮರಣೆಯನ್ನು ಮಾಡೋಕ್ಕಾಗ್ತದೆ. ಸಮಾಜಕ್ಕೆ ಅತಿ ದೊಡ್ಡ ಕೊಡುಗೆಯನ್ನು ಅವರು ನೀಡಿದ್ದಾರೆ. ಸಮಾಜದಲ್ಲಿ ಒಂದು ದಿಟ್ಟ ಧ್ವನಿಯಾಗಿ ಸದಾಕಾಲ ದೀನ ದಲಿತರ, ಹಿಂದುಳಿದವರ ಗಟ್ಟಿ ಧ್ವನಿಯಾಗಿ ಅವರು ಸದಾಕಾಲ ನಿಂತಿರೋದನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ. ಅವರು ಇವತ್ತು ನಮ್ಮಲ್ಲಿ ಇಲ್ಲ. ಅವರು ಕೂಡ ಅವರ ದೂರದೃಷ್ಟಿ, ಅವರ ಚಿಂತನೆಗಳು ಈಗಲೂ ಕೂಡ ಅವರು ಮಾಡಿದಂಥ ಕೆಲಸಗಳ ಮೂಲಕ ಜೀವಂತವಾಗಿರೋದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೇವೆ. ಅದರಿಂದ ಅವರನ್ನು ನಾವು ಸ್ಮರಣೆಯನ್ನು ಮಾಡಬೇಕು. ನಮ್ಮ ವಿಧಾನಸಭಾ ಕ್ಷೇತ್ರಕ್ಕೆ ಅವರು ಸಚಿವರಾಗಿ, ಶಾಸಕರಾಗಿ ಅಪಾರವಂಥ ಕೊಡುಗೆಗಳನ್ನ ನೀಡಿದ್ದಾರೆ. ಅದನ್ನು ನೆನಿಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಮ್ಮ ನಗರಸಭಾ ವತಿಯಿಂದ ನಮ್ಮ ನಗರಸಭಾ ಅಧ್ಯಕ್ಷರು ಶ್ರೀಕಂಠ ಸ್ವಾಮಿರವರು, ಉಪಾಧ್ಯಕ್ಷರಾದ ಭಾನುರವರು, ಎಲ್ಲ ಗೌರವಾನ್ವಿತ ಸದಸ್ಯರು ಅವರ ಸಹಕಾರದಿಂದ ಇವತ್ತು ನಮ್ಮ ನಂಜನಗೂಡಿನಲ್ಲಿ ಸ್ಥಾಪನೆ ಆಗಿರುವಂತಹ ನಮ್ಮ R O B railway over bridge ಮತ್ತು ರಸ್ತೆ, ಒಂದು ರಸ್ತೆ ಮತ್ತು ಸೇತುವೆಗೆ ಮಾಜಿ ಸಂಸದರು, ಮಾಜಿ ಸಚಿವರು, ರಾಜ್ಯದ ಧೀಮಂತ ನಾಯಕರಾಗಿದ್ದಂಥ ಶ್ರೀನಿವಾಸ ಪ್ರಸಾದ್ ಸಾಹೇಬರ ಹೆಸರನ್ನು ನಾಮಕರಣ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರಿಗೂ ಎಲ್ಲರ ಸಹಕಾರದಿಂದ ಇವತ್ತಿನ ನಾಮಫಲಕವನ್ನು ಅವರ ಸುಪುತ್ರಿಯವರು ಮೇಡಮ್ ನಮ್ಮ ಪ್ರತಿಮಾ ಪ್ರಸಾದ್ರವರು ಬಂದು ಸ್ವತಃ ಅವರೇ ಬೋರ್ಡನ್ನು ಇನಾಗ್ರೇಟ್ ಮಾಡಿದ್ದಾರೆ. ಅದರಿಂದ ಈ ಒಂದು ಸಂದರ್ಭದಲ್ಲಿ ನಾನು ಪ್ರತಿಮಾ ಮೇಡಮ್ ಅವ್ರಿಗೆ ಶುಭವನ್ನು ಕೋರಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಪ್ರಸಾದ್ ಸಾಹೇಬರ ಅಭಿಮಾನಿ ಬಳಗ ಅವರು ಕೂಡ ಸಾಕಷ್ಟು ಮನವಿಯನ್ನು ಮಾಡಿದರು. ಪ್ರಸಾದ್ ಸಾಹೇಬರ ಹೆಸರನ್ನೇ ಒಂದು ಮೇಲ್ಸೇತುವೆಗೆ ಇಡಬೇಕು ಅಂತ ಸಾಕಷ್ಟು ಮನವಿಯನ್ನು ಮಾಡಿದರು. ಅದರಂತೆ ಇವತ್ತಿನ ದಿವಸ ಎಲ್ಲರ ಸಹಕಾರದಿಂದ ಇದು ಸಾಧ್ಯ ಆಗಿದೆ. ಇನ್ನು ತಮ್ಮೆಲ್ಲರೂ ಕೂಡ ನಾನು ಶುಭವನ್ನು ಕೋರಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಪ್ರಸಾದ್ ಸಾಹೇಬರು ನಾನಿವತ್ತು ವಕೀಲನಾಗಿ ತಮ್ಮ ಮುಂದೆ ನಿಂತು ಮಾತನಾಡ್ತಿದ್ದೀನಿ ಅಂತಂದರೆ ಅವರ ಒಂದು ಸಣ್ಣ ಕೊಡುಗೆ ಕೂಡ ಅದರಲ್ಲಿದೆ. ಯಾಕೆಂತಂದರೆ ನಾನು ನನ್ನ ವಿದ್ಯಾಭ್ಯಾಸವನ್ನು ಮಾಡ್ತಿರ್ಬೇಕಾದ್ರೆ ನಾನು ನನ್ನ ಕ್ರೈಸ್ಟ್ ಲಾ ಸ್ಕೂಲು ಮತ್ತು National Law School of India ಬೆಂಗಳೂರಿನಲ್ಲಿದೆ, ಅದಕ್ಕೆ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗೋ ಸಂದರ್ಭದಲ್ಲಿ ನಾನು ಬೆಂಗಳೂರಿನಲ್ಲಿ ಅದಕ್ಕೆ ಕೋಚಿಂಗ್ ತೊಗೊಂಡಿದ್ದೆ. ಆವಾಗ ಪ್ರಸಾದ್ ಸಾಹೇಬ್ರ ಎಲ್ ಎಚ್ ರೂಮ್ ಇತ್ತು, ಅವರು ಎಮ್ ಎಲ್ ಎ ಆಗಿದ್ದಾಗ. ಅಲ್ಲೇ ಆ ರೂಮ್ನಲ್ಲೇ ನಾನು ಸುಮಾರು ಒಂದೂವರೆ ತಿಂಗಳು ಅಲ್ಲೇ ಇದ್ದು ನಾನು ಆ ಕೋಚಿಂಗ್ಗೆ ನಾನು ಕ್ಲಾಸ್ಗೆ ಹೋಗಿ ಅಲ್ಲೇ ಓದ್ಕೊಂಡಿದ್ದೆ. ಆನಂತರ ನನಗೆ ಕ್ರೈಸ್ಟಲ್ಲಿ ಮೆರಿಟ್ನಲ್ಲಿ ಸೀಟ್ ಸಿಕ್ಕಿದೆ. ಅದರಿಂದ ನನ್ನ ಜೀವನದಲ್ಲೂ ಕೂಡ ಪ್ರಸಾದ್ ಸಾಹೇಬ್ರ ಒಂದು ಕೊಡುಗೆ. ಅದರಿಂದ ಇವತ್ತು ನನಗೂ ಕೂಡ ತುಂಬ ಸಂತೋಷ ಆಗ್ತಿದೆ. ಈ ಬೋರ್ಡನ್ನು ನಾವೆಲ್ಲರೂ ಕೂಡ ಸೇರಿ ಇವತ್ತು ಇನಾಗ್ರೇಟ್ ಮಾಡಿ ಇವತ್ತು ಪ್ರಸಾದ್ ಸಾಹೇಬರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಇನ್ನೂ ಹೆಚ್ಚು ಕಾರ್ಯಕ್ರಮಗಳನ್ನು ಮಾಡಿ ಪ್ರಸಾದ್ ಸಾಹೇಬ್ರ ಹೆಸರನ್ನು ಉಳಿಸುವಂಥ ಕೆಲಸವನ್ನು ಖಂಡಿತವಾಗಿಯೂ ನಾವೆಲ್ಲರೂ ಸೇರಿ ಮಾಡ್ತೇವೆ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರೂ ಕೂಡ ತಿಳಿಸಿ, ಇನ್ನು ಇವತ್ತಿನ ದಿವಸ ನಮ್ಮ ತಂದೆಯವರು ವರ್ಷ ದ್ರೋಣರವರು ಅವರ ಹುಟ್ಟುಹಬ್ಬ ಕೂಡ ಇವತ್ತು ಆಗಿರ್ತದೆ. ಅವರ ಮತ್ತು ಪ್ರಸಾದ್ ಸಾಹೇಬರ ಬಾಂಧವ್ಯ ತುಂಬ ಚೆನ್ನಾಗಿತ್ತು. ಚುನಾವಣೆ ಸಂದರ್ಭದಲ್ಲಿ ಬೇರೆ ಇರ್ಬೋದು, ಆದರೂ ಕೂಡ ತುಂಬ ಉತ್ತಮವಾದಂಥ ಸಂಬಂಧ ಇತ್ತು. ಇನ್ನೂ ಕೂಡ ಆಗಾಗ ನಮ್ಮ ತಂದೆಯವರು ಪ್ರಸಾದ್ ಸಾಹೇಬ್ರ ಬಗ್ಗೆ ಅವರು ಅವರ ಹೋರಾಟಗಳ ಬಗ್ಗೆ ನಂಗೆ ಆಗಾಗ ತಿಳಿಸ್ತಾ ಇದ್ರು. ಅದರಿಂದ ಅವರ ಅವರಿಬ್ಬರ ದೂರದೃಷ್ಟಿ ಸಾಕಷ್ಟಿತ್ತು. ಸಮಾಜಕ್ಕೆ ಯಾವ ರೀತಿಯಾದಂಥ ಕೆಲಸಗಳಾಗಬೇಕು, ಸಮಾಜವನ್ನು ಯಾವ ರೀತಿ ಪರಿವರ್ತನೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ದೂರದೃಷ್ಟಿಯನ್ನು ಅವರು ಹೊಂದಿದ್ದನ್ನು ನಮ್ಮ ತಂದೆಯವರು ಆಗಾಗ ನನಗೆ ತಿಳಿಸ್ತಾರೆ. ಅದರಂತೆ ಇವತ್ತು ಅವರಿಬ್ಬರು ಕೂಡ ನಮ್ಮಲ್ಲಿ ಇಲ್ಲ, ಆದರೂ ಕೂಡ ಅವರು ಮಾಡಿದಂಥ ಕೆಲಸ ಯಾವತ್ತೂ ಕೂಡ ಶಾಶ್ವತವಾಗಿ ನಮ್ಮ ಮುಂದೆ ಇರ್ತದೆ. ಅದರಿಂದ ಇವತ್ತು ಈ ಇಬ್ಬರು ನಾಯಕರುಗಳನ್ನು ನಮ್ಮ ಸಮಾಜಕ್ಕೆ ಅತಿ ಹೆಚ್ಚು ಕೊಡುಗೆಗಳನ್ನು ನೀಡಿದಂಥ ನಾಯಕರನ್ನು ಇವತ್ತು ಸ್ಮರಿಸೋಂಥ ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ಅದೇ ರೀತಿ ತಂದೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಒಂದು ಬೃಹತ್ ಉದ್ಯೋಗ ಮೇಳವನ್ನು ಹಾಗೆ ಆರೋಗ್ಯ ಮೇಳವನ್ನು ಕೂಡ ನಮ್ಮ ಡಿಗ್ರಿ ಕಾಲೇಜಿನಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ಕಾರ್ಯಕ್ರಮ ಕೂಡ ಇವತ್ತು ಇದೆ. ಅಲ್ಲೂ ಕೂಡ ತಾವೆಲ್ಲರೂ ಕೂಡ ದಯಮಾಡಿ ಬಂದು ಭಾಗವಹಿಸಬೇಕು ಅಂತ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ಅದೇ ರೀತಿ ನಮ್ಮ ಪ್ರಸಾದ್ ಸಾಹೇಬ್ ಅಭಿಮಾನಿ ಬಳಗದ ಎಲ್ಲ ಗೌರವಾನ್ವಿತ ಹಿರಿಯರು, ನಮ್ಮ ಅಧ್ಯಕ್ಷರು
ನಂದಕುಮಾರ್
ನಂದಕುಮಾರ್ ಭರತ್ ರಾಮಸ್ವಾಮಿ,
ನಂದಕುಮಾರ್ ಅವರು, ಹಾಗೆ ನಮ್ಮ ಭರತ್ ರಾಮಸ್ವಾಮಿ ಅವರು, ರಾಮ ರಾಮ ರಾಮಸ್ವಾಮಿ ಸರ್ ಅವರು, ವೆಂಕಟರಾಜ್ ಅವರು, ನಮ್ಮ ಶಾಂತಾರಾಮ್ ಶೆಟ್ಟರು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ತಾವೆಲ್ಲರೂ ಕೂಡ ಬಂದು ಅಲ್ಲೂ ಕೂಡ ಭಾಗವಹಿಸಿ ಅಂತ ನಮ್ಮಲ್ಲಿ ವಿನಂತಿಯನ್ನು ಮಾಡಿ, ಇನ್ನು ಉಳಿದಂತೆ ನಮ್ಮ ಎಲ್ಲ ಗೌರವಾನ್ವಿತ ನಗರಸಭಾ ಸದಸ್ಯರುಗಳು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ಬಂದು
ಇವತ್ತಿನ ದಿನ ಬಹಳ ಮಹತ್ವದಾಗಿರುವಂಥ ದಿನ ಅಂತ ನಾನು ಅಂದ್ಕೊಳ್ತೀನಿ. ಅದು ಇಂದಿನ ದಿನ ಬಹಳ ಮಹತ್ವವಾದ ದಿನ ಅಂತ ನಾನು ಭಾವಿಸಿದ್ದೀನಿ. ಯಾಕೆ ಅಂತ ಅಂದರೆ ಇಬ್ಬರು ಧೀಮಂತ ನಾಯಕರು, ಒಂದು ಶ್ರೀ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಮತ್ತು ಧ್ರುವನಾರಾಯಣ ಅಂಕಲ್, ಇವರಿಬ್ಬರದೂ ಒಂದು ಕೊಡುಗೆ ನಮ್ಮ ನಂಜನಗೂಡ್ಗಾಗಿರ್ಬೋದು ಅಥವಾ ಜನರಿಗಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಮ್ಮ ಒಂದು ಕ್ಷೇತ್ರದ ಜನತೆಗೆ ಏನಿತ್ತೋ ಅದಕ್ಕೆ ಇವತ್ತು ಸಲ್ಲಬೇಕಾಗಿಂತ ಒಂದು ಗೌರವ. ಅದು ಇವತ್ತು ತುಂಬ ವಿಶೇಷವಾದ ದಿನ. ಇವತ್ತಿನ ದಿನದಲ್ಲಿ ಇಬ್ಬರದು ನಡುವೆ ಇದ್ದಿದ್ದ ಬಾಂಧವ್ಯಕ್ಕೆ ಒಂದು ಹೊಸ ಹೆಸರು, ಒಂದು ಹೊಸ ರೀತಿನಲ್ಲಿ ಒಂದು ಇದನ್ನು ಕೊಟ್ಟಂಗಾಗಿದೆ ನಮಗೆ, ಗೌರವವನ್ನು ಸೂಚಿಸಂಗೆ ಆಗಿದೆ ನಮಗೆ. ಅದಕ್ಕೆ ನಾವು ಮನೆಯಿಂದ ನಮ್ಮ ಮ- ನಮ್ಮ ಕುಟುಂಬದವರ ಕಡೆಯಿಂದ ನಾನು ಬಂದಿದ್ದೀನಿ ಇವತ್ತು. ಇವತ್ತು ಬಂದು ನಿಮ್ಮ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಮತ್ತು ಅಭಿನಂದನೆಗಳು ಕೂಡ ನಿಮ್ಮೆಲ್ಲರಿಗೂ. ಯಾಕೆಂದರೆ ಇಬ್ಬರದೂ ಒಂದು ಸಹಕಾರ, ಇಬ್ಬರ ಅಭಿಮಾನಿಗಳು ಬೆಂಬಲಿಗರದ್ದು ಸಹಕಾರ ಇಲ್ಲದೆ ನಗರಸಭೆಯಿಂದ ಆಗಲಿ ಅಥವಾ ದರ್ಶನ್ ಅವ್ರದ್ದಾಗಲಿ ಇಲ್ಲದೆ ಹೋಗಿದ್ದಿದ್ರೆ ಇದು ಸಾಧ್ಯ ಆಗ್ತಿರ್ಲಿಲ್ಲ. ಎಲ್ಲಿಂದೆಲ್ಲೋ ಹೊಟ್ಟೋಗ್ಬಿಡ್ತಾ ಇತ್ತು ಇಲ್ಲ ಅಂದಿದ್ರೆ. ಇದು ಪ್ರತಿಯೊಬ್ಬರು ನಿಂತು ನಿರ್ಧಾರ ಮಾಡಿ ನಾವು ಇದಕ್ಕೆ ಪ್ರ ಒಂದು ಅರ್ಥ ಅರ್ಥಪೂರ್ಣವಾಗಿ ಒಂದು ಇವತ್ತಿನ ದಿನನ ನಾವು ಅದನ್ನು ನೆರವೇರಿಸಿದ್ದಕ್ಕೆ ನಿಮ್ಮ ಸಹಕಾರ ಎಲ್ಲರೂ ಇದ್ದಿದ್ದಕ್ಕೋಸ್ಕರ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಅಭಿಮಾನಿ ಬಳಗದವರು, ನಮ್ಮ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗದವರು ಎಲ್ಲರೂ ಇದಕ್ಕೆ ಒಂದು ಹೊಸದಾಗಿ ಏನಂತ ಹೇಳ್ಬೋದು ಅಂದರೆ, ಅವರು ಕೊಟ್ಟಂಥ ಸಹಕಾರ ಇಲ್ಲ ಅಂದಿದ್ದಿದ್ರೆ ಸಾಧ್ಯ ಆಗ್ತಿರ್ಲಿಲ್ಲ. ಅವರೆಲ್ಲರಿಗೂ ಇವತ್ತಿನ ದಿನ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ತಂದೆದು ಇವರು ಆಲ್ರೆಡಿ ಎಲ್ಲ ಹೇಳಿದ್ದಾರೆ. ನಮ್ಮ ತಂದೆಯವರು ಮತ್ತು ಧ್ರುವನಾರಾಯಣ ಅಂಕಲ್ ಅವರು ಮಧ್ಯದಲ್ಲಿ ಇದ್ದವಂಥ ಬಾಂಧವ್ಯನ ಏನಿತ್ತೋ ಅದನ್ನು ನಾವು ಕೂಡ ಕುಟುಂಬದವರು ಮುಂದುವರಿಸ್ಕೊಂಡು ಹೋಗಬೇಕು, ಒಗ್ಗಟ್ಟಲ್ಲಿ ನಿಂತ್ಕೋಬೇಕು. ಒಬ್ರಿಗೊಬ್ರು ಯಾವುದೇ ರೀತಿನಲ್ಲಾದ್ರೂ ರಾಜಕೀಯವಾಗಿ ಅನ್ನೋದೇ ಒಂದು ಮುಖ್ಯ ಅಲ್ಲ, ಒಂದು ಒಳ್ಳೆ ಸಂಬಂಧ ಇಬ್ಬರ ಮಧ್ಯೆ ನಡುವೆ ಏನಿತ್ತೋ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋ ಪ್ರಯತ್ನ ನಾವು ಕೂಡ ಮಾಡ್ತೀವಿ. ಹಾಗೆ ಬೆಂಬಲಿಗರಿಂದನೂ ಅಭಿಮಾನಿಗಳಿಂದನೂ ಎಲ್ಲರೂ ಒಗ್ಗೂಡಿ ಇದರಲ್ಲಿ ಮುಂದಿನ ದಿನಗಳಲ್ಲಿ ಬರೋ ದಿನಗಳಲ್ಲಿ ಹೇಗಿದೆಯೋ ಎಲ್ಲರೂ ಒಟ್ಟಿಗೆ ಸೇರಿ ಮುಂದೆ ಇನ್ನೂ ಹೆಚ್ಚಿನ ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ನಾನು ಆಶಿಸ್ತೀನಿ ಅಷ್ಟೇ.
ನಾಮಧೇಯಸ್ಯಾಃ ಜನ್ಮನಕ್ಷತ್ರ ಜನ್ಮರಾಶೋ ಜಾತಸ್ಯಾಃ ಶ್ವಶುರಾನಾಂ ಹರ್ಷವರ್ಧನ್ ನಾಮಧೇಯಸ್ಯಾಃ ಜನ್ಮನಕ್ಷತ್ರ ಜನ್ಮರಾಶೋ ಜಾತಸ್ಯಾಃ N S P R India Private Limited ಸಂಸ್ಥಾನಾಂ ಮೇಲ್ಸೇತುವೆ ನಿರ್ಮಾಣ ನೂತನಃ ಮೇಲ್ಸೇತುವೆ ನಿರ್ಮಾಣಾಂಗಂ ಕೃತಂ ಭೂಮಿ ದೇವತಾಮುದ್ದಿಶ್ಯ ಭೂಮಿ ದೇವತಾ ಪ್ರೀತ್ಯರ್ಥಂ ಭೂಮಿ ದೇವತಾ ಸಂಪೂರ್ಣ ಪೂರ್ಣಾನುಗ್ರಹ ಪ್ರಸಾದ ಬಲ ಸಿದ್ಧ್ಯರ್ಥಂ ನಗರ ನಿವಾಸೀನಾಂ ಕ್ಷೇತ್ರ ನಿವಾಸಿನಾಂ ಮಹಲ್ಲ ನಿವಾಸಿನಾಂ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಉತ್ತರೋತ್ತರಾಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಳ ಅವಾಪ್ತ್ಯರ್ಥ ಗ್ರಹ ಪ್ರಸಾದ ಫಲಸಿದ್ಧ್ಯರ್ಥಂ ಕ್ಷೇತ್ರಾದಿದೇವತಾ ಪಾರ್ವತಿ ಸಮೇತ ಶ್ರೀ ಶ್ರೀಕಂಠೇಶ್ವರ ಸ್ವಾಮಿ ದೇವತಾ ಸಂಪೂರ್ಣ ಪೂರ್ಣಾನುಗ್ರಹ ಪ್ರಸಾದ ಫಲ ಸಿದ್ಧ್ಯರ್ಥಂ ಸಮಸ್ತಃ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ದಿನೇ ದಿನೇ ಅಭಿವೃದ್ಧ್ಯರ್ಥಂ ಭೂಮಿ ಪೂಜಾರ್ಘ್ಯಂ ಕರಿಷ್ಯೆ.
ಆಯ್ತು ಬೋಣ, ಫೋಟೋ ತೆಗ್ದಾಯ್ತು. ಅವ್ರನ್ನ ಫೋಟೋ ತೆಗ್ದಾಯ್ತು ಬಿಡಿ. ದುಡ್ಡು ಆಡ್ತಾರಲ್ಲ ಪಾಪ. ಫೋಟೋ ಹಿಂಗ ಅದು ಬೀಳ್ತಾ ಅಲ್ಲಿ ಹೆಂಗ್
ಸರ್, ಇಲ್ಲ ಹಾಕ್ಬಿಡಿ ಭೂಮಿ. ಆ ಬ್ಯಾಗ್ ಒಂಚೂರು ಹಾಕ್ಬಿಡಿ.
ಪ್ರಕಾರ ಭಾಳ ಮುಂಚಿತವಾಗಿ ಕ್ಲೋಸ್ ಮಾಡಬೇಕು. ಈ ಕಡೆಯಿಂದ ನಂಜನಗೂಡಿಂದ ಬರ್ತಾ ಮತ್ತೆ ಮುಂಚಿತವಾಗಿ ಕ್ಲೋಸ್ ಮಾಡಬೇಕು. ಅಲ್ಲಿವರೆಗೂ ಎಲ್ಲ ಕಾಯಿ ನಿಂತಿರ್ಬೇಕಾಗುತ್ತೆ. ಈಗ ಅದು ಬಗೆಹರಿದಿದೆ, ಬಹಳ ವರ್ಷಗಳಿಂದ ನಿಂತಿದೆ. ಈಗ ಇದನ್ನು ಉದ್ಘಾಟನೆ ಮಾಡಿ ಮಾತನಾಡಿದಂಥ ಈ ಭಾಗದ ಶಾಸಕರಾದಂಥ ಹರ್ಷವರ್ಧನ್ ಅವರೇ, ಇದನ್ನು ಗುತ್ತಿಗೆದಾರರು ಶ್ರೀಯುತ ಜಗಮೋಹನ್ ರವರು ಅವ್ರ ಹತ್ರ ಮಾತಾಡಿದ್ದನ್ನು ಹತ್ತು ತಿಂಗಳೊಳಗಡೆ ಮುಗಿಸ್ತೀನಿ ಅಂತ ಹೇಳಿ. ನಮಗೆ ಯಾವುದೇ ಕಾಮಗಾರಿ ಪ್ರಾರಂಭ ಮಾಡಿದ್ರು ಬಹಳ ಬೇಗ ಆಗ್ತದೆ. ಈಗ ಇತ್ತೀಚೆಗೆ ಕೇಂದ್ರ ಸರ್ಕಾರದಲ್ಲಿ ಗಡ್ಕರಿಯವರು ಕೇಂದ್ರ ಸರ್ಕಾರದಲ್ಲಿ ಸಚಿವರಾದ ಮೇಲೆ ಈ ರಾಷ್ಟ್ರೀಯ ಹೆದ್ದಾರಿಗಳು ಇದೆಲ್ಲ ಬಹಳ ಬೇಗ ಮಾಡಿಸ್ತಾ ಇದ್ದಾರೆ. ಇಡೀ ರಾಷ್ಟ್ರಾದ್ಯಂತ ಸರಿಯಾದ ಸಮಯಕ್ಕೆ ಕೆಲಸವನ್ನು ಪೂರ್ತಿ ಮಾಡ್ತಾ ಇದ್ದಾರೆ. ಬಹಳ ಅದರ ಬಗ್ಗೆ ಹೆಚ್ಚು ಗಮನ ಕೊಡ್ತಾ ಇರ್ತಕ್ಕಂಥವ್ರು, ಬಹಳ ಕಾಳಜಿ ಇಟ್ಕೊಂಡಿರ್ತಕ್ಕಂಥವ್ರು ಕೂಡ ಅವರು. ಆದ್ರಿಂದ ನಮ್ಗೆ ಯಾವುದೇ ಸಮಸ್ಯೆ ಇಲ್ಲದೆ ಅವರು ನಮಗೆ ಸಹಕಾರ ಕೊಡ್ತಕ್ಕಂಥವ್ರಾಗಿದ್ದಾರೆ. ಅದಕ್ಕೆ ಜಗಮೋಹನ್ಗೆ ಹೇಳಿದೆ, ಹತ್ತು ತಿಂಗಳು ಬೇಡ, ಇನ್ನೂರು ತಿಂಗಳು ತಗೊಳ್ಳಿ, ಒಂದು ವರ್ಷದೊಳಗಡೆ ನಮಗೆ ಈ ಫ್ಲೈಓವರ್ ಏನಿದೆ ಇದನ್ನು ಬೇಗ ಕಂಪ್ಲೀಟ್ ಮಾಡಿ ಪೂರ್ಣ ಮಾಡಿಕೊಡಿ ಅಂತ ಹೇಳಿದ್ದೀನಿ. ಅವರು ಅವರು ಕೂಡ ಈಗ ಇಲ್ಲಿದ್ದಾರೆ, ಬಂದಿದ್ದಾರೆ. ಮತ್ತೆ ಪತ್ರಿಕಾ ಮಾಧ್ಯಮ ಮಿತ್ರರು ಕೂಡ ಬಂದಿದ್ದಾರೆ. ನಿಮ್ಮದು ಬಹಳ ಮುಖ್ಯ ಪಾತ್ರ ಇದೆ ಇದರಲ್ಲಿ. ಮತ್ತೆ ನಮ್ಮ ಸ್ನೇಹಿತರು, ಆಹ್ವಾನಿತರು ಎಲ್ಲರೂ ಕೂಡ ತಾವು ಬಂದಿದ್ದಾರೆ ಅಂತಕ್ಕಂಥದ್ದು. ನಾನು ಸತತವಾಗಿ ಎಪ್ಪತ್ತೇಳನೇ ಇಸ್ವಿಗೆ ಬಂದಂಥವನು, ಚುನಾವಣೆಗೆ ಬಂದಂಥವನು. ಇನ್ನು ಎರಡು ವರ್ಷಗಳ ಕಾಲ ನನಗೆ ಅವಕಾಶ ಇದೆ ಪಾರ್ಲಿಮೆಂಟ್ ಸದಸ್ಯ. ಆದರೆ ಮೈಸೂರಲ್ಲಿ ಎಪ್ಪತ್ನಾಲ್ಕರಲ್ಲಿ ನಿಂತವನು ಎಪ್ಪತ್ತೇಳಕ್ಕೆ ಇಲ್ಲಿ ಬಂದವನು. ಅದೆಲ್ಲ ಸೇರಿಸಿದ್ರೆ ಚುನಾವಣೆಗೆ ನಿಂತೆ ಸುಮಾರು ಐವತ್ತು ವರ್ಷ ಆಗೋಗುತ್ತೆ ನನಗೆ. ನನಗೆ ಬೇಕಾಗಿರಲಿಲ್ಲ ಈ ಚುನಾವಣೆ, ಹಿಂದೂ ಚುನಾವಣೆನೂ ಬೇಕಾಗಿಲ್ಲ, ಉಪಚುನಾವಣೆನೂ ಬೇಕಾಗಿರಲಿಲ್ಲ. ಆದರೆ ಮಹಾರಾಯ ಇವತ್ತು ಕ್ಷೇತ್ರಕ್ಕೆ ಅಲಿತಾ ಇದ್ದಾರಲ್ಲ, ಅವ್ರು ಯಾರು ಅಂತ ಹೇಳೋದಿಲ್ಲ. ಮಾಜಿ ಮುಖ್ಯಮಂತ್ರಿ ಕ್ಷೇತ್ರನೇ ಇಲ್ಲದೆ ಪರದಾಡ್ತಕ್ಕ ನನಗೆ ಬಹಳ ಹಠ ಮಾಡಿ ಸೋಲ್ಸ್ರು, ಎಲ್ಲ ಅವಮಾನ ಬಹಳ ಇದು ಮಾಡಿ. ಇವತ್ತು ನಿಮ್ಮ ಕತೆ ಏನಾಗಿದೆ? ಕ್ಷೇತ್ರ ಹುಡುಕಾಡ್ತಾನೆ ಇದ್ದೀರಾ, ಆ ಗೆದ್ದ ಸ್ಥಳದಲ್ಲಾರು ನಿಲ್ತೀರಾ? ಇಲ್ಲ ಪಾಪ, ಬೇಡಿ, ಅವ್ರ ಬಗ್ಗೆ ಇಲ್ಲ ಮಾತಾಡಲ್ಲ, ಒಳ್ಳೆ ಕಾರ್ಯಕ್ರಮ. ಆದರೆ ನಾನು ನಿಂತೆ, ನನಗೆ ಸಾಕಾಗಿತ್ತು, ಚುನಾವಣೆಗಳು ಬೇಕಾಗಿಲ್ಲ, ಹನ್ನೆರಡು ಎಲೆಕ್ಷನ್ನೇ ಬೇಕಾ ಸಾಕಾಗಿತ್ತು.
ಆದ್ರೆ ಹದಿಮೂರನೇ ಬೈ ಎಲೆಕ್ಷನ್ಗೂ ಕೂಡ ಕೊಡಬಾರ್ದೆ ಅಂತ ಗೊತ್ತಿದೆ. ಇಲ್ಲಿ ಯಾವ ತರ ನಡೆಸಿದ್ರು ಏನು ನಾನು ನಿಮ್ಗೆ ಹೇಳ್ಬೇಕಾಗಿಲ್ಲ, ಆ ನೋವು ಹೇಗಿದೆ ಇನ್ನು ನಮ್ಮಿಂದ ಅದು ಮಾಸಿಲ್ಲ, ಅದು ನೆನಕ ಬಿಟ್ರೆ ಮೈ ಜುಮ್ ಅಂತದೆ. ಆದ್ರಿಂದ ನಾನು ಹದಿನಾಲ್ಕನೇ ಚುನಾವಣೆ ನಿಲ್ಲೇಬೇಕಾಯ್ತು. ಬಹಳ ಒತ್ತಾಯ. ಪರಿಸ್ಥಿತಿ ಹೆಂಗಿತ್ತು ಅಂತ ಗೊತ್ತು. ಹದಿನಾಲ್ಕನೇ ಚುನಾವಣೆಯಲ್ಲಿ ನಮ್ಮ ಚಾಮರಾಜನಗರ ಲೋಕಸಭಾ ಕ್ಷೇತ್ರ ಯಾವ ರೀತಿ ಇತ್ತು, ಕಣ್ಣು ಮುಚ್ಕೊಂಡು ಗೆಲ್ಬೋದಾಗಿತ್ತು ಕಾಂಗ್ರೆಸ್, ಅಷ್ಟು ಮತಗಳ ಅಂತರ ಇತ್ತು, ಮೂರು ಲಕ್ಷ ಅಷ್ಟು. ಪಾಪ ಬಹಳ ಮಾತಾಡ್ತಾರಲ್ಲ ಕಾರ್ಯಾಧ್ಯಕ್ಷ, ಅವನ ಕತೆ ಏನಾಗಿದೆ ಈಗ? ಮೂರ್ ಲಕ್ಷ ಇದ್ದಂತ ಕೆಳಗೆ ಬಂದ್ಬಿಟ್ಟಿದ್ದಾನೆ ಈಗ ಅಂತ. ಮಾಡ್ಲಿ, ಚುನಾವಣೆಗಳು ಪ್ರಜಾಪ್ರಭುತ್ವ ಆಗಬೇಕು, ಸೋಲು ಗೆಲ್ಲುದೇ ಇರ್ತದೆ, ಅದ್ರ ಬಗ್ಗೆ ಮಾಡಲ್ಲ. ಅದಕ್ಕೆ ಜ್ಞಾಪಿಸ್ತೆ ಅಷ್ಟೇ ನಿಮಗೆ ಏನಾಗಿದೆ ಅಂತ. ಇನ್ನು ಎರಡು ವರ್ಷಗಳ ಕಾಲ ಇದೆ. ಸ್ವಲ್ಪ ನನಗೆ ಆರೋಗ್ಯ ಈ ದರಗಳ ದೌರ್ಬಲ್ಯದಿಂದ ಹೆಚ್ಚಿಗೆ ಸ್ವಲ್ಪ ಸ್ಟ್ರೆಂತ್ ಇಲ್ಲ ಅದಕ್ಕೆ ಓಡಾಡಲಿಕ್ಕೆ. ಇನ್ನು ಮಾನಸಿಕವಾಗಿ ಸದೃಢನಾಗಿದ್ದೇನೆ, ಏನ್ ಬೇಕಾದ್ರೂ ಮಾತಾಡಬಲ್ಲೆ, ಏನ್ ಬೇಕಾದ್ರೂ ಜ್ಞಾಪಿಸ್ಕೋಬಲ್ಲೆ. ಐವತ್ತು ವರ್ಷಗಳ ಹಿಂದೆ ಮತ್ತೆ ನನ್ನ ಬಾಲ್ಯದ ಜೀವನಗಳೆಲ್ಲ ನನಗೆ ಜ್ಞಾಪಕಕ್ಕೆ ಬರ್ತಾ ಇದೆ ಪ್ರತಿಯೊಂದು ಕೂಡ. ಹಿಂದೆ ನನಗೆ ರಾಜಕೀಯಕ್ಕೆ ಬರಕ್ ಬರ್ಲಿಕ್ಕೆ ಯಾರು ಪ್ರೋತ್ಸಾಹ ಕೊಟ್ಟರು, ಬಂದ್ರು, ಬಂದ ನಂತರ ಏನಾಯಿತು, ಏನ್ ಬೆಳವಣಿಗೆಗಳಾಯ್ತು ಎಲ್ಲ ಕೂಡ ನನ್ನ
ಸರ್, ಮಾಧ್ಯಮದವ್ರು ಏನಾದ್ರು ಒಂದು ನಾಲ್ಕು ಮಾತು ಹೇಳಿ ಅಂತ ಹೇಳ್ತಾರೆ.
ಅಲ್ಲ, ಇದು ಎಷ್ಟು ಕೋಟಿ ಎಸ್ಟಿಮೇಟು?
ಸರ್, ಇದು ಎಂಬತ್ತಾರು ಕೋಟಿ ಎಷ್ಟು
ಅದೇ ಈಗ ಫ್ಲೈಓವರ್ ಇದು ನಮಗೆ ಬಹಳ ಇಂಪಾರ್ಟೆಂಟ್ ಆಗಿದೆ. ಇದು ಪಿ ಡಬ್ಲ್ಯೂ ತಗೊಂಡಿರೋದ
N H sir, P W D N H.
N H sub
N H N H ಇತ್ತು, ಎನ್ ಎಚ್ ಇತ್ತು. ಇದು ಎಪ್ಪತ್ತಾರು ಕೋಟಿ ರಾಷ್ಟ್ರೀಯ ಹೆದ್ದಾರಿಯಿಂದ ಈಗ ಇಲ್ಲಿ ಲೆವೆಲ್ ಕ್ರಾಸಿಂಗ್ ಇದೆಯಲ್ಲ, ಲೆವೆಲ್ ಕ್ರಾಸಿಂಗ್ ಅದು ಕ್ಲೋಸ್ ಮಾಡ್ತಾರೆ. ನ್ಯಾಷನಲ್ ಹೈವೇನಲ್ಲಿ ವಾಹನಗಳೆಲ್ಲ ಇಲ್ಲಿ ಟ್ರೈನು ಪಾಸ್ ಆಗೋ ಬರೋದು ಹೋಗೋದು, ಇದಕ್ಕೆಲ್ಲ ತುಂಬ ಟ್ರೈನ್ಗಳಿದೆ ಈಗ. ನಂದು ಚಾಮರಾಜನಗರದಿಂದ ಮೈಸೂರು, ನಮ್ಮ ನಂಜನಗೂಡು ಪಾಸಾಗಿ ಹೋಗೋದು. ಆ ಬರುವಾಗ ಲೆವ ಆ ಲೆವೆಲ್ ಕ್ರಾಸಿಂಗ್ ಎಲ್ಲ ಮುಚ್ಚಬೇಕಾಗತ್ತೆ. ಪ್ರಯಾಣಿಕರು ತುಂಬ ತೊಂದರೆ ಆಗ್ತಾ ಇತ್ತಲ್ಲ, ವೆಹಿಕಲ್ಸ್ಗಳಿಗೆಲ್ಲ ಗಂಟೆ ಗಂಟೆ ಕಾಯಬೇಕಾಗಿದೆ. ಈಗ ಈ ಸೇತುವೆ ಮುಗೀತಾ ಬಂದಿದೆ. ಮಾರ್ಚ್ ಒಳಗೆ ಟ್ರೈ ಮಾಡ್ತಾರೆ ಪೂರ್ತಿ ಮಾಡೋದಕ್ಕೆ. ಅದಾದಮೇಲೆ ಸ್ವಲ್ಪ ದಿನ ತೊಗೋಬೋದು. ಇದು ಒಳ್ಳೆ ಚೆನ್ನಾಗಿ ಕೆಲಸ ನಡೀತಾ ಇದೆ. ಇದು ಪರಿಶೀಲನೆ ಮಾಡೋಣ ಅಂತ ಹೇಳಿ ನಾನೆಲ್ಲ ಇದು ಬೇಗ ಆಗಿ ವಾಹನಗಳು ಸುಲಭವಾಗಿ ನಡೆಯೋ ರೀತಿ ಆಗಬೇಕು ಅಂತ ಇದರ ಉದ್ದೇಶ.
ಸೌಂಡ ಎಂಬತ್ತಾರು ಕೋಟಿ.